ಎಲ್ಲರೂ ಕಂಟಿನ್ಯೂ ಮಾಡ್ತೀರಿ ನಮ್ ಪ್ರಾಡಕ್ಟ್?
ಯಾವ ಕಾರಣಕ್ಕೂ ಬಿಡಲ್ಲ, ನೀವೇ ಬಿಟ್ರೆ ನಾವು ಬಿಡಲ್ಲ. ನಿಮ್ಗೆ ಹಿಡ್ಕೊಂಬಂದ್ ಅದೇನ್ ಹಳ್ಳು ಉದುರ್ಲಿಲ್ದಂಗ್ ಮಾಡ್ತಾ ಇತ್ತಲ್ಲ, ಒಂದೊಂದೇ ಗೊನೆ ಗಿಡದಲ್ಲಿ ಬಿಡಿಸಿದ್ರೆ ಅದು ಎಷ್ಟೋ ಲಕ್ಷ.
ನಾವು ಮೊನ್ನೆ
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಬಸವರಾಜ್, ಕೆರಾನ್ ಆರ್ಗ್ಯಾನಿಕ್ ದಾವಣಗೆರೆ ವತಿಯಿಂದ. ನಾವಿವತ್ತು ದಾವಣಗೆರೆ ಹತ್ರ ಗುಡಾಳ್ ಅನ್ನೋ ಒಂದು ಊರಲ್ಲಿ ಕಲ್ಲೇಶಣ್ಣರ ಒಂದು ಅಡಿಕೆ ತೋಟದಲ್ಲಿ ಇದೀವಿ. ಅವರು ಈಗ ಲಾಸ್ಟ್ ಇಯರ್ ಇಂದಾನು ನಮ್ದು ಕೆರಾನ್ ಪ್ರಾಡಕ್ಟ್ ಅನ್ನ ತಮ್ಮ ತೋಟಕ್ಕೆ ಬಳಸ್ತಾ ಇದ್ದಾರೆ. ತಮ್ಮ ತೋಟದಲ್ಲಿ ಯಾವ ರೀತಿ ರೋಗಗಳಿದ್ವು, ಏನೇನು ಚೇಂಜಸ್ ಆಯ್ತು ಅಂತ ಕಲ್ಲೇಶಣ್ಣರ ಮುಖಾಂತರನೇ ನಾವು ಇವತ್ತು ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಸರ್, ಎಷ್ಟು ಎಕರೆ ಬರುತ್ತೆ ನಿಮ್ದು ಟೋಟಲ್ ಪ್ಲಾಟ್? ಆ ಪ್ಲಾಟ್ ಮತ್ತೆ ಇದು ಸರ್?
4.5 ಎಕರೆ.
4.5 ಎಕರೆ. ನೀವೀಗ ಕೊನೆ ವರ್ಷ ಅಡಿಕೆ ಏನು ನಿರೀಕ್ಷೆ ಕೊಯ್ದಿದ್ದೀರಾ, ಆಲ್ರೆಡಿ ನಿಮ್ಗೆ ಗೊತ್ತಿದೆ ಕೊನೆ ವರ್ಷ ಎಷ್ಟು ಬಂದಿದೆ ಅಂತ ಹೇಳಿ. ಆ ಅಡಿಕೆಗಳು ಮತ್ತೆ ಕೊನೆ ವರ್ಷ ಎಷ್ಟು ಬಂದಿತ್ತು, ಈ ವರ್ಷ ಎಷ್ಟು ನಿರೀಕ್ಷೆ ಐತಿ ನಿಮ್ಗೆ ಅಡಿಕೆ ಬಗ್ಗೆ?
ಒಂದು 50 ಕ್ವಿಂಟಲ್ ಇಂದ 100 ಕ್ವಿಂಟಲ್ ಜಾಸ್ತಿ ಆಗ್ಬೋದು ಅನ್ನೋ ನಿರೀಕ್ಷೆ ಐತಿ ನಮ್ಗೆ.
ಲಾಸ್ಟ್ ಇಯರ್ ಎಷ್ಟು ಕ್ವಿಂಟಲ್ ಬಂದಿತ್ತು?
ಲಾಸ್ಟ್ ಇಯರ್ 130 ಬಂದಿತ್ತು. ಈ ಸರಿ ಜಾಸ್ತಿ ಆಯ್ತು ಫಸಲು, 100 ಕ್ವಿಂಟಲ್ ಜಾಸ್ತಿ ಬರ್ಬೋದು ಅಂತ ನಂಗೆ ನಿರೀಕ್ಷೆ ಐತಿ.
ಮತ್ತೆ ಈಗ ನೆಕ್ಸ್ಟ್ ಇಯರ್ ಏನ್ ಪ್ಲಾನ್ ಮಾಡ್ಕೊಂಡಿರಿ ನೀವು? ಅಡಿಕೆ ಒಳಗೆ?
ಅದೇ ಇದೇ ಅಡಿಕೆ ಒಳಗೆ ಇದೇ ಕಂಪ್ನಿ ಔಷಧಿನ ನಾವು ಮಾಡ್ಕೊಂಡು ಕೊನೆವರೆಗೂ ಇದನ್ನ ಒಳ್ಳೆ ಇಳುವರಿ ತೆಗಿಬೇಕು. ನಾವು 100 ಕ್ವಿಂಟಲ್ ತನಕ ಇಳುವರಿ ತೆಗೆದ್ರೆ ನಮ್ಗೆ ಲಾಭ ಚೆನ್ನಾಗತ್ತೆ ಅನ್ನೋದು ನಿರೀಕ್ಷೆ ಅದು.
ಇಲ್ಲಿ ಅದ್ರ ಜೊತೆಗೆ ಅವ್ರ ಮಾವರಾದಂತ ತಿಮ್ಮೇಶ್ ಅಣ್ಣರು ಕೂಡ ಅವ್ರ ಪ್ಲಾಟ್ ಇಲ್ಲೇ ಪಕ್ಕದಲ್ಲೇ ಅವ್ರ ಪ್ಲಾಟ್ ಇದೆ. ಅವರು ಕೂಡ ಅಡಿಕೆ ಬೆಳೆಯುವಂತ ರೈತರೆ. ಅವರು ಈ ಪ್ಲಾಟ್ ನ ನೋಡ್ತಾ ಬಂದಿದ್ದಾರೆ ಮೊದಲಿಂದಾನು. ಅವ್ರಿಗೆ ಈ ತೋಟ ನೋಡಿ ಏನ್ ಅನ್ಸುತ್ತೆ ಅಂತ ಅವರು ಈಗ ಒಪಿನಿಯನ್ ಹೇಳ್ತಾರೆ. ಸರ್, ಏನ್ ಅನ್ಸುತ್ತೆ ನಿಮ್ಗೆ?
ಹೇಳಿ
ಗರಿ ಅವೆಲ್ಲ ಚೆನ್ನಾಗ್ ಬಂದವ, ಅಡಿಕೆನ ಚೆನ್ನಾಗ್ ನಿಂತೈತಿ.
ಆಮೇಲೆ ಇವರು ಕೆರಾನ್ ಪ್ರಾಡಕ್ಟ್ ಜೊತೆಗೆ ಯಾವ್ದೋ ಕೆಮಿಕಲ್ ಬಳಸಿಲ್ಲ ಏನ್ ಸರ್?
ಇಲ್ಲ, ಕೆಮಿಕಲ್ ಬಳಸಿಲ್ಲ ನಾವಿನ್ನೇನಿಲ್ಲ.
ಕೆಮಿಕಲ್ ಯಾವ್ದೋ ಬಳಸಿಲ್ಲ ನೀವು
ಇದರಲ್ಲೇ ರಿಸಲ್ಟ್ ಯಾವ ತರ ಚೇಂಜ್ ಆಕತಿ ಅನ್ನೋಕ್ ಒಂದೇ ಕಾರಣಕ್ಕೆ ಬಿಟ್ಟಿದಾವೆ.
ನೋಡಿದ್ರು.
ಸರ್ಕಾರಿ ಗೊಬ್ಬರ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಮತ್ತೆ ಸರ್ಕಾರಿ ಗೊಬ್ಬರದಿಂದ ಬಂದ ಅಥವಾ ಇದರಿಂದ ಬಂದ ಕನ್ಫ್ಯೂಸ್ ಆಗಬಾರ್ದು ಅಂತ.
ಕೆಲವರು ಹೇಳ್ತಾರೆ.
ಅನ್ನ ಇದಕ್ ನಾವ್ ಕೊಟ್ಟಿಲ್ಲ. ಸರ್ಕಾರಿ ಗೊಬ್ಬರ ಕೊಟ್ರೆ ಅದ್ರಿಂದಲೇ ಇಳುವರಿ ಚೆನ್ನಾಗ್ ಬಂದಿದ್ರೆ ನಿಮ್ದು ಔಷಧಿ ಬಗ್ಗೆ ನಮಗೆ ರಿಸಲ್ಟ್ ಗೊತ್ತಾಗ್ಬೇಕಲ್ಲ ಕಾರಣಕ್ಕೆ ಒಂದೇ ಕೊಟ್ಟಿಲ್ಲ.
ಅಂದ್ರೆ ಎಷ್ಟು ಡೋಸ್ ಬಳಸಿರ ಸರ್ ನೆಲಕ್ಕೆ?
ಇಲ್ಲಿ 3 ಡೋಸು, 3 ಡೋಸು ಒಂದು
3 ಡೋಸ್ ಬಳಸಿರ, ಒಂದು ಸ್ಪ್ರೇ ಬಳಸಿದಾರೆ.
ಕೆರಾನ್ ಲಿಕ್ವಿಡ್ 3 ಡೋಸ್ ಹಾಕಿದ್ರಿ, ಒಂದ್ ಸ್ಪ್ರೇ ಮಾಡಿದ್ರಿ.
ಬೇರೆ ರೈತರು ಏನ್ ಹೇಳ್ತಾ ಇದಾರೆ ಇಲ್ಲಿ ಎಲ್ಲ ತೋಟ ನೋಡಿದ್ರೆ?
ಚೆನ್ನಾಗೈತಿ ಅಂತ ಹೇಳ್ತಾರೆ ಎಲ್ಲರೂ. ಮೊದಲಿಗಿನ ಈಗ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೈತಿ, ಚೆನ್ನಾಗೈತಿ ತೋಟ. ಇಳುವರಿ ನಾವು ವರ್ಷ ನೋಡೋದಕ್ಕೂ ಈ ವರ್ಷ ಚೇಂಜ್ ಆಗೈತಿ ಇಳುವರಿ ಒಂದ್ ಸ್ವಲ್ಪ.
ಈಗ ಒಂದು ಕೊಯ್ಲು ಆಗಿದೆಯಲ್ಲ ಇದು?
ಒಂದ್ ಕೊಯ್ಲು ಆಗಿದೆ, ಒಂದ್ ಕೊಯ್ಲು ಆಗಿದೆ.
ಎಲ್ಲರೂ ಕಂಟಿನ್ಯೂ ಮಾಡ್ತೀರಿ ನಮ್ ಪ್ರಾಡಕ್ಟ್?
ಯಾವ ಕಾರಣಕ್ಕೂ ಬಿಡಲ್ಲ, ನೀವೇ ಬಿಟ್ರೆ ನಾವು ಬಿಡಲ್ಲ, ನಿಮ್ನ ಹಿಡ್ಕೊಂಬಂದ್ ಹಾಕ್ಸ್ತೇವೆ. ಯಾಕಂದ್ರೆ ನಮ್ಗೆ ಚೇಂಜ್ ಆಗೈತಲ್ಲ, ನಮ್ಗೆ ಅದೇ ಖುಷಿ.
ಚೇಂಜ್ ಅನ್ಸುತ್ತಲ್ಲ,
ನಮ್ಗೆ ಇದು ಚೆನ್ನಾಗಿತ್ತಂದ್ರೆ ನಮ್ಗೆ ಎಲ್ಲ.
ಯಾಕಂದ್ರೆ ಕೆಲವು ರೈತರು ಏನ್ ಮಾಡಿದಾರೆ, ಈಗ ನಿಮ್ದು ಖರ್ಚು ಜಾಸ್ತಿ ಅಂತಂದೇಳಿ ಬಿಡ್ತಾ ಇದಾರೆ ಕೆಲವು ರೈತರು ಕೂಡ ಇದ್ದಾರೆ.
ಮಾಡದೆ ಸಲ ನಿಮ್ ರೇಟ್ ಜಾಸ್ತಿ ಅಂತ ಹೇಳ್ತಾರೆ.
ಯಾಕಂದ್ರೆ ನೀವು ರೇಟ್ಗಳು ಜಾಸ್ತಿ ಇದಾವೆ ಪ್ರಾಡಕ್ಟ್.
ಅಲ್ಲ, ಖರ್ಚು ಜಾಸ್ತಿ ಅನ್ನೋದಕ್ಕೂ ಅದು ಅಡಿಕೆ ನಿಮ್ದು ಅದೇನ್ ಹಳ್ಳು ಉದುರ್ಲಿಲ್ದಂಗ್ ಮಾಡ್ತಾ ಇತ್ತಲ್ಲ, ಒಂದೊಂದೇ ಗೊನೆ ಗಿಡದಲ್ಲಿ ಬಿಡಿಸಿದ್ರೆ ಅದು ಎಷ್ಟೋ ಲಕ್ಷ ಆಕತ್ತೆ.
ಗಿಡಗಳೊಳಗೂ ಸಾಮಾನ್ಯವಾಗಿ ರೋಗ ಜಾಸ್ತಿ ಇತ್ತು. ಇಲ್ಲಿ ಸುಳಿ ರೋಗ ಆಗಿರ್ಬೋದು, ಸ್ವಲ್ಪ ಕ್ರಾಸ್ ಗಂಡ ಆಗಿರ್ಬೋದು, ಈ ತರದ ರೋಗ ತುಂಬಾನೇ ಇತ್ತು ಈ ಪ್ಲಾಟ್ ಅಲ್ಲಿ. ಅದಕ್ಕೂ ಕೂಡ ಇದು ಒಂದೇ ಪ್ಲಾಟಿಗೆನೆ 16 ಡ್ರಮ್ ಅನ್ನ ಸ್ಪ್ರೇ ಮಾಡಿದ್ದಾರೆ. ಇಲ್ಲ ಚೆನ್ನಾಗ್ ಆಗ್ಬೇಕು ತೋಟ ಅಂತೇಳಿ.
ಈಗ ಹೋದ ವರ್ಷ ನಾವು ಬಂದು ಏನು ಗರಿ ನೋಡಿದ್ವಿ ಅಂತ, ಅದು ಹಳೆ ಗರಿಗಳು ಇದ್ದಾವೆ ಇನ್ನೂ ನಿಮ್ಮಲ್ಲಿ.
ಇದು ಕೆಳಗಡೆ ಒಂದು ಅದು ಕೆಳಗಡೆ ಒಂದು.
ಚುಕ್ಕೆ ರೋಗ, ಚುಕ್ಕೆ ಬಿದ್ದಿರೋ ಕೆಳಗಳ ಗರಿಗಳು ಅವು ನೀವು ಉದುರಿಲ್ಲ. ಹೊಸ ಗರಿಗಳೆಲ್ಲ ಈಗ ಯಾವ್ದು ರೋಗ ಇಲ್ಲ,
ಹೊಸ ಗರಿಗಳು,
ಏ ರೋಗಿಲ್ಲ,
ಬಹಳ ಚೆನ್ನಾಗಿದೆ.
ಹೊಸ ಸುಳಿ ಎಲ್ಲ ಚೆನ್ನಾಗ್ ಬಂದವ ನೋಡ್ರಿ.
ಚೆನ್ನಾಗ್ ಬಂದದ.
ಎಲ್ಲ ಸುಳಿಗಳು ಪ್ರತಿಯೊಂದು ಸುಳಿ ಇಂಪ್ರೂವ್ಮೆಂಟ್ ಕಾಣುತ್ತೆ, ಗ್ರೀನೆಸ್ ಐತಿ. ಹೌದಾ? ಕೆಳಗಿನ ಗರಿ ಬಿಡ್ರಿ, ಸುಳಿ ಎಲ್ಲ ಹೊಸ ಸುಳಿ ಬಂದ ಅವೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಏ ಚೆನ್ನಾಗೈತೆ, ಚೆನ್ನಾಗೈತೆ.
ಹೌದಾ?
ನಾವು ಇದೇ ಪ್ಲಾಟ್ ಅನ್ನ ಪೂರ್ತಿ ಅಡಿಕೆ ಎಲ್ಲ ಕೊಯ್ಲಾದ್ಮೇಲೆ ಇನ್ನೊಂದು ವಿಡಿಯೋನ, ಚಿಕ್ಕ ವಿಡಿಯೋನ, ಅಡಿಕೆ ಟೋಟಲ್ ಆಗಿ ಎಷ್ಟು ಕ್ವಿಂಟಲ್ ಬಂದಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ತೀವಿ. ಇದೇ ರೀತಿ ಕೃಷಿ ಮಾಹಿತಿಗಾಗಿ ನಮ್ಮನ್ನ ನೀವು ಯೂಟ್ಯೂಬ್ ಚಾನಲ್ ಒಳಗೂ ಫಾಲೋ ಮಾಡಿ. ನಮಸ್ಕಾರ.